8 ದಶಕಗಳ ಪರಂಪರೆಯಿಂದ ಹೆಸರುವಾಸಿಯಾಗಿರುವ ಬೆಳ್ತಂಗಡಿ ಮುಳಿಯ ಜುವೆಲ್ಸ್ನಲ್ಲಿ ಏಪ್ರಿಲ್ 22ರಿಂದ ಮೇ 20ರವರೆಗೆ ಮುಳಿಯ ಚಿನ್ನೋತ್ಸವ ನಡೆಯಲಿದೆ. ಚಿನ್ನೋತ್ಸವವನ್ನು ನಟಿ ಸಿಂಚನಾ ಪೀರಾ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಹಕರಿಗೆ ಉತ್ತಮವಾದ ಸೇವೆ ಇಲ್ಲಿ ದೊರೆಯುತ್ತಿದೆ. ಅಲ್ಲದೆ ಜನರ ಪ್ರೀತಿ ವಿಶ್ವಾಸಕ್ಕೆ ಈ ಸಂಸ್ಥೆ ಪಾತ್ರವಾಗಿದೆ ಎಂದರು.
ಹಾಯ್, ಹಲೋ, ನಮಸ್ತೆ. ನಾನು ಸಿಂಚನಾ ಪೀರಾ ಉಜಿರೆ. ಸೊ ನಾನಿವತ್ತು ಬೆಳ್ತಂಗಡಿಯಲ್ಲಿ ಇರುವಂತಹ ಮುಳಿಯ ಜ್ಯುವೆಲರ್ಸ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಚಿನ್ನೋತ್ಸವ ನಡೀತಾ ಇದೆ. ಸೊ ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿ ಮಾತ್ರ ಅಲ್ಲ, ಪುತ್ತೂರು, ಮಡಿಕೇರಿ, ಬ್ಯಾಂಗ್ಳೂರ್ ಎಲ್ಲ ಕಡೆ ಇದು ಚಿನ್ನೋತ್ಸವ ನಡೀತಾ ಇದೆ. ಸೊ ನೀವು ಬನ್ನಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಪರ್ಚೇಸ್ ಮಾಡಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಳ್ತಂಗಡಿ ತಾಲೂಕು ಮಹಿಳಾ ಮಂಡಳಿ ಒಕ್ಕೂಟದ ಅಧ್ಯಕ್ಷೆ ಶ್ರೀಮತಿ ಸವಿತಾ ಜಯದೇವ್ ವಹಿಸಿದ್ದು, ವಿವಿಧ ಬಗೆಯ ಚಿನ್ನಾಭರಣಗಳು ಇಲ್ಲಿ ದೊರೆಯುತ್ತಿದ್ದು ಜನರ ಮೆಚ್ಚುಗೆಗೆ ಹೆಸರುವಾಸಿಯಾಗಿದೆ ಎಂದರು.
ಇವತ್ತು ಇಲ್ಲಿ ಮುಳಿಯಕ್ಕೆ ಮುಳಿಯ ನಂಗೊಂದು ಸಂತೋಷ. ಯಾಕಂದ್ರೆ ಈ ಮುಳಿಯದಲ್ಲಿ ಇಲ್ಲಿ ನಮ್ಗೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿತು. ಅದಲ್ಲದೆ ಇಲ್ಲಿಯ, ಯಾಕಂದ್ರೆ ನಮ್ಮ ನಮ್ಮ ಕುಟುಂಬದವರು ಹಿಂದಿನಿಂದಲೂ ತುಂಬಾ ವರ್ಷಗಳ ಹಿಂದೆ ಈ ಮುಳಿಯದ ಗ್ರಾಹಕರಾಗಿದ್ದರು ಇದ್ರು. ನಾನು ಕೂಡ ಇತ್ತೀಚೆಗೆ ಇಲ್ಲಿ ಬಂದು ಚಿನ್ನವನ್ನು ಪರ್ಚೇಸ್ ಮಾಡಿದೆ. ಹಾಗೆ ನಮ್ಮ ಸುತ್ತಮುತ್ತಲಿನವರಿಗೂ ಸಹ ನಾನು ಆದಷ್ಟು ಮಟ್ಟಿಗೆ ಇಲ್ಲಿ ತಗೊಳ್ಳುವ ಒಂದು ತಗೊಳ್ಳಿಕ್ಕೆ ಹೇಳ್ತೇನೆ. ಆಮೇಲೆ ಇವತ್ತು ಈ ಮುಳಿಯದಲ್ಲಿ ಒಳ್ಳೊಳ್ಳೆ, ಅಂದ್ರೆ ಒಂದು ಜನರಿಗೆ ಎಟಕುವಂತ ರೀತಿಯ ದರದಲ್ಲಿ ಇವತ್ತು ಚಿನ್ನವನ್ನು ಇವರು ಇಲ್ಲಿ ಇಟ್ಟಿದ್ದಾರೆ. ಅದರ ಜೊತೆಗೆ ವಿವಿಧ ವಿನ್ಯಾಸದ ಗ್ರಾಹಕರಿಗೆ ಅದು ವಿವಿಧ ರೀತಿಯ ವಿವಿಧ ವಿನ್ಯಾಸದಲ್ಲಿ ಅವರ ಅಂದ್ರೆ ಅದರ ಕ್ವಾಲಿಟಿ ಆಗಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲರೂ ಈ ಚಿನ್ನದ ಉತ್ಸವದಲ್ಲಿ ಭಾಗವಹಿಸಿ.
ಪರ್ಚೇಸ್ ಮಾಡುವವರು ಜಾಸ್ತಿ ಇರ್ಬೋದು ಅಂತ ನನ್ನ ಆಲೋಚನೆ. ಅದೇ ರೀತಿ ನಿಮ್ಮ ಈ ಮುಳಿಯ ಜುವೆಲ್ ಇಲ್ಲಿ ಅಂಗಡಿಯಲ್ಲಿ ನೀವು ಅದೇ ವಿನ್ಯಾಸದ ಮಾದರಿಯ ಒಂದು ಚಿನ್ನವನ್ನು ನೀವು ಜನರಿಗೆ ತೋರ್ಪಡಿಸಿ ಅಂತ ನಾನು ಹೇಳ್ತಾ ಇದ್ದೇನೆ.
ಜನರಿಗೆ ಬೇಕಾಗುವ ರೀತಿಯಲ್ಲಿ ವೆರೈಟಿ ವೆರೈಟಿ ಚಿನ್ನಾಭರಣಗಳು ಇಲ್ಲಿ ದೊರಕುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದ ಡಿಸೈನ್ ಈ ಸಂಸ್ಥೆಯಲ್ಲಿದೆ ಎಂದು ಮುಳಿಯದಲ್ಲಿರುವ ಚಿನ್ನಾಭರಣಗಳ ಕುರಿತು ವಿವರಣೆಯನ್ನ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ವೇಣುಗೋಪಾಲ್ ಶರ್ಮಾ ತಿಳಿಸಿದರು.
ಸಿಂಚನ ಮತ್ತು ಸವಿತಕ್ಕ, ನಮಸ್ಕಾರಗಳು, ಸ್ವಾಗತ. ಪ್ರತಿ ವರ್ಷ ನಾವು ಎರಡು ಸರ್ತಿ ಚಿನ್ನೋತ್ಸವ ಮಾಡ್ತೇವೆ ಮುಳಿಯದಲ್ಲಿ. ಒಂದು ದೀಪಾವಳಿ, ಅಕ್ಟೋಬರ್, ನವರಾತ್ರಿ ಆ ಹಬ್ಬದ ಸಂದರ್ಭದಲ್ಲಿ, ಮತ್ತೆ ಏಪ್ರಿಲ್ ಮೇ ಸಂದರ್ಭದಲ್ಲಿ. ಈ ಎರಡು ಸಂದರ್ಭದಲ್ಲಿ ಚಿನ್ನೋತ್ಸವ ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ, ಈ ಚಿನ್ನೋತ್ಸವದ ಮೊದಲಿಗೆ ಈ ಜಗತ್ತಿನಾದ್ಯಂತ ಮತ್ತೆ ಭಾರತದಾದ್ಯಂತ ಬೇರೆ ಬೇರೆ ಡಿಸೈನ್ಸ್ಗಳು ನಮ್ಮ ಜ್ಯುವೆಲ್ರಿ ಎಕ್ಸಿಬಿಷನ್ ಅಲ್ಲಿ ಬಾಂಬೆ, ಬ್ಯಾಂಗ್ಳೂರು, ಡೆಲ್ಲಿ ಇಲ್ಲೆಲ್ಲ ನಡೀತಿರುತ್ತೆ. ನಮ್ಮ ಟೀಮ್, ನಮ್ಮ ಕೇಶವ ಪ್ರಸಾದ್ ಮುಳಿಯ ಅಥವಾ ಕೃಷ್ಣಾರಂಗ್ ಮುಳಿಯ ಮತ್ತೆ ನಮ್ಮ ಪರ್ಚೇಸ್ ತಂಡ ಇದೆ, ಬ್ರಾಂಚ್ ಮ್ಯಾನೇಜರ್ ಇನ್ಪುಟ್ ತಗೊಂಡು ಆಯಾ ಊರಿಗೆ ಸರಿಯಾಗಿ, ಅಂದ್ರೆ ಮಡಿಕೇರಿ ಆದ್ರೆ ಮಡಿಕೇರಿ ಸರಿ, ಬೆಳ್ತಂಗಡಿ, ಈ ಊರಿನ ಗ್ರಾಹಕರ ಚಿಂತನೆಯ ಒಳಗಡೆ ಅವರಿಗೊಂದು ಅನುಭವ ಇರುತ್ತೆ. ಇವರೆಲ್ಲ ತೀರ್ಮಾನ ಮಾಡಿ ಅಲ್ಲಿ ಹೊಸ ಹೊಸ ವರ್ಲ್ಡ್ ಕ್ಲಾಸ್ ಡಿಸೈನ್ಸ್ ಅನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ಸೆಲೆಕ್ಟ್ ಮಾಡಿ ತರ್ತೀವಿ, ತಂದು ನಮ್ಮ ಶೋರೂಮಲ್ಲಿ ಇಡ್ತೀವಿ. ಹೀಗೆ ನಾವು ಚಿನ್ನೋತ್ಸವ, ಚಿನ್ನೋತ್ಸವ ಅಂತ ಹೇಳಿದ್ರೆ ಬರೀ ಒಂದು ಮಾರ್ಕೆಟಿಂಗ್ನ ಹಿನ್ನೆಲೆಯಲ್ಲಿ ಅಥವಾ ಜನ ಒಳಗೆ ಬರಬೇಕು ಅಂತ ಹೇಳೋ ಹಿನ್ನೆಲೆಯಲ್ಲಿ ನಾವು ಮಾಡ್ತಾ ಇಲ್ಲ. ಅಂದ್ರೆ ಈಗ ಇವತ್ತು ಲಾಂಚ್ ಆಯ್ತು, 22ರಿಂದ ಮುಂದಿನ ತಿಂಗಳು 21ರ ತನಕ ನಮ್ಮಲ್ಲಿ ಹೈಯೆಸ್ಟ್ ವೆರೈಟಿ ಸ್ಟಾಕ್ ಇರುತ್ತೆ. ಅದಕ್ಕಾಗಿ ನಾವು ಚಿನ್ನೋತ್ಸವ ತನಕ ನಮ್ಮಲ್ಲಿ ಹೈಯೆಸ್ಟ್ ವೆರೈಟಿ ಸ್ಟಾಕ್ ಇರುತ್ತೆ. ಅದಕ್ಕಾಗಿ ನಾವು ಚಿನ್ನೋತ್ಸವವನ್ನ ಹಬ್ಬ ಅಂತ ಕರಿತೀವಿ, ಚಿನ್ನದ ಹಬ್ಬ ಅಂತ ಕರಿತೀವಿ, ಹೊನ್ನಿನ ಹಬ್ಬ ಅಂತ ಕರಿತೀವಿ. ಬಟ್ ಈ ಸರಿ ಮೊನ್ನೆ IGS ದೊಡ್ಡ ಎಕ್ಸಿಬಿಷನ್ ಆಯಿತು ಬಾಂಬೆಯಲ್ಲಿ. ತುಂಬಾ ವೆರೈಟಿ ಡಿಸೈನ್ಸ್ಗಳಿದೆ. ಕನ್ವೆನ್ಷನಲ್ ಡಿಸೈನ್ಗಳನ್ನ ಬ್ರೇಕ್ ಮಾಡಿದ ಅಂತಾರಾಷ್ಟ್ರೀಯ ಡಿಸೈನ್ಸ್ಗಳಿದೆ. ಹಾಗೇನೆ ಹೊಸ ಮೇಕಿಂಗು, ಹೊಸ ಕಟ್ಗಳು, ಹೊಸ ಸ್ಟೈಲ್ಗಳು ಬಂದಿದೆ. ಅದಕ್ಕಾಗಿ ನಾವೇನು ಕರಿತಾ ಇದ್ದೀವಿ ಈ ಹಬ್ಬವನ್ನು ಅಂತ ಹೇಳಿದ್ರೆ, ಮುಳಿಯ ನೆವರ್ ಬಿಫೋರ್ ಯುನಿಕ್ ಡಿಸೈನ್ಸ್. ಇದನ್ನು ನೀವು ಒಂದು ತಿಂಗಳಲ್ಲಿ ನೀವು ನೋಡ್ಬೋದು. ಅಂದ್ರೆ ಈಗ ಸ್ವಲ್ಪ ಸ್ಟಾಕ್ ಈಗಿರುತ್ತೆ, ಒಂದು ವಾರ ನಂತರ ನಾವು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ, ಮತ್ತೊಂದು ವಾರ ಇನ್ನೊಂದು ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ. ಸೊ ಹಾಗೆ ವಜ್ರ, ಚಿನ್ನ, ಬೆಳ್ಳಿ ಈ ಎಲ್ಲ ಆಭರಣಗಳ ವೆರೈಟಿ, ಇದು ಚಿನ್ನೋತ್ಸವದ ಮೂಲ ಉದ್ದೇಶ. ಎರಡನೇದು, ಬಹುಶಃ ಇಲ್ಲಿ ಇದ್ದವರಿಗೆ ಅಥವಾ ಈ ಮಾಧ್ಯಮದ ಮೂಲಕ ನೋಡುವವರಿಗೆ, ಚಿನ್ನದ ಬೆಲೆ ಸಡನ್ ಜಾಸ್ತಿ ಆಯ್ತು, 2 ತಿಂಗಳಲ್ಲಿ 1000 ರೂಪಾಯಿ ಹತ್ರ ಜಾಸ್ತಿ ಆಯ್ತು. ನೋಡಿ, ನಾನೊಂದು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿ ನಾನು ಹೇಳ್ತೇನೆ. ಮುಳಿಯ 80 ವರ್ಷ ಹಿಂದೆ, 79 ವರ್ಷ ಹಿಂದೆ ಸ್ಟಾರ್ಟ್ ಆದಾಗ 2 ರೂಪಾಯಿ ಇತ್ತು ಚಿನ್ನ ಗ್ರಾಮಿಗೆ. ಇವತ್ತು 7,000, ಹತ್ರ ಹತ್ರ 7,000ಕ್ಕೆ ಬಂತು. ಎಲ್ಲಿ 2 ರೂಪಾಯಿ, 7,000?
ಹಾಗೆ ಹೇಳಿ ನಾನು ಕರೆಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಲ್ಲ. ಒಂದು 5%, ಒಂದು 100-200 ರೂಪಾಯಿ ಕರೆಕ್ಷನ್ಸ್ ಆಗುತ್ತೆ ಮಾರ್ಕೆಟಲ್ಲಿ. ಅದು ಅಂತಾರಾಷ್ಟ್ರೀಯ ಯುದ್ಧ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಲಿಂಕ್ ಇರ್ಬೋದು, ಮತ್ತೆ ಪರ್ಚೇಸ್ ಪವರ್ ಇರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಕಾರಣಗಳಿರ್ಬೋದು, ರಾಜಕೀಯ ಕಾರಣಗಳೆಲ್ಲ ಇರ್ಬೋದು. ಒಂದು 5% ಕರೆಕ್ಷನ್ಸ್ ಆಗುತ್ತೆ. ಬಟ್ ಚಿನ್ನ ಇನ್ವೆಸ್ಟ್ಮೆಂಟ್ ಯಾವಾಗಲೂ ಸಕಾಲ. I will tell you, it is good every time. ಬೇರೆಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲಿ ಈಗ ನಾನು ಇನ್ವೆಸ್ಟರ್ ಇದ್ದೀನಿ, ಜಾಗದಲ್ಲಿ ಹಾಕಿದ್ದೀನಿ, ಬೇರೆ ಬೇರೆದಲ್ಲಿ ಹಾಕಿದ್ದೀನಿ, ಕೃಷಿ ಭೂಮಿ, ಸೈಟು, ಬೆಂಗಳೂರು ಅಪಾರ್ಟ್ಮೆಂಟ್ ಅಂತ. ಬಟ್ ಚಿನ್ನ ನಿಮಗೆ ಲಿಕ್ವಿಡ್ ಕ್ಯಾಶ್. ನೀವು ಬಾಂಬೆಗೆ ಹೋಗ್ತೀರಿ, ನಿಮ್ಮ ಪರ್ಸ್ ಕಳವಾಯ್ತು ಅಥವಾ ನಿಮ್ಮ ಹತ್ರ ಹಣ ಇಲ್ಲ ಅಥವಾ ಏನು ಅರ್ಜೆಂಟ್ ಬಂತು, ಸೀದಾ ನಿಮ್ಮ ಕೈಯಲ್ಲಿದ್ದ ಕಡ ಇರ್ಬೋದು, ಕುತ್ತಿಗೆ ಚೈನ್ ಇರ್ಬೋದು, ಹೋಗಿ ಒಂದು ಬ್ಯಾಂಕ್ ಅಥವಾ ಎಲ್ಲೋ ಹೋದ್ರೆ 5 ರೂಪಾಯಿ ಕಮ್ಮಿನೋ ಜಾಸ್ತಿನೋ ನಿಮಗೆ ಲಿಕ್ವಿಡ್ ಕ್ಯಾಶ್ ಸಿಗ್ಬೇಕಾದ್ರೆ ಚಿನ್ನ ಮಾತ್ರ. ಇದನ್ನ ನಾವು ತಿಳ್ಕೊಳ್ಬೇಕು. ಅಂದ್ರೆ ಚಿನ್ನ ರೇಟ್ ಇವತ್ತು ಜಾಸ್ತಿ ಆದ್ರೂ ಆವರೇಜೈಸಿಂಗ್ ಚಿನ್ನ ಯಾವಾಗಲೂ ಓವರ್ ಟೈಮ್, ನೀವು ಯಾವಾಗಲೂ ಇವತ್ತು ತಕೊಂಡ್ರೆ ನಾಳೆ ಅಂತಲ್ಲ. So it has a lengthy time of investment. ಇದು ನನ್ನ ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಮುಳಿಯ 5 ವರ್ಷದ ಹೆಜ್ಜೆ ನಮ್ದಿಲ್ಲಿ. ಬೆಳ್ತಂಗಡಿ ನಮ್ಮನ್ನ ಇಲ್ಲಿ ನಂಬರ್ 1 ಮಾಡಿದೆ, ನಮ್ಮನ್ನು ಸ್ವಾಗತಿಸಿದೆ. ಇಲ್ಲಿಯ ಮಾಧ್ಯಮ ಮಿತ್ರರಾಗ್ಲಿ, ಇಲ್ಲಿಯ ಜನ ಆಗ್ಲಿ ನಮ್ಮನ್ನು ಮೆಚ್ಕೊಂಡಿದ್ದಾರೆ. ನಮ್ಮ ವಿಶೇಷ ಜ್ಯುವೆಲ್ರಿಗಳನ್ನ ಇಷ್ಟಪಟ್ಟಿದ್ದಾರೆ. ನಮ್ಮ ಡೈಮಂಡ್ ಅಭೂತಪೂರ್ವ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಮ್ಮ ಡೈಮಂಡ್ ಅಲ್ಲಿ ಒಂದಿದೆ, ನೀವು ಇವತ್ತು 1 ಲಕ್ಷದ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ನಮ್ಮ ಹತ್ರ ಜ್ಯುವೆಲ್ರಿ, ನೀವು ಯಾವಾಗ ಬನ್ನಿ ನಿಮಗೆ 90,000 ಹಿಂದೆ ಕೊಡ್ತೀವಿ, 10% ಡಿಡಕ್ಷನ್. ಅದೇ ಎಕ್ಸ್ಚೇಂಜ್ ಮಾಡೋದಾದ್ರೆ 95% ವ್ಯಾಲ್ಯೂ ಕೊಡ್ತೀವಿ. ಇತ್ತೀಚೆಗೆ ಈ ಡೈಮಂಡ್ ಕಾಸ್ಟ್ಲಿ ಅಂತ ಹೇಳೋ ಪರ್ಸೆಪ್ಷನ್ ಕಡಿಮೆ ಆಗ್ತಾ ಇದೆ. ಮೊದಲೆಲ್ಲ ಇತ್ತದು, ನಂಗಲ್ಲ ಅದು ಡೈಮಂಡ್ ಅಂತ. ಸೊ ನಾವೇನ್ ಮಾಡಿದ್ವಿ, ನಮ್ಮಲ್ಲಿ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ನೀವು ಒಂದು ತಿಂಗಳಲ್ಲಿ ನಿಮ್ಗೆ ಇಷ್ಟ ಇಲ್ಲ ಹೇಳಿದ್ರೆ you can exchange it to gold. ನೋಡಿ, ಒಂದು ತಿಂಗಳು ಹಾಕಿ ನೋಡಿ, ಒಂದು ತಿಂಗಳು ಹಾಕಿ ನೋಡಿ. ಈಗ ನೀವು 1 ಲಕ್ಷ ಕೊಟ್ಟಿದ್ದೀರಿ, ಎಕ್ಸಾಕ್ಟ್ 1 ಲಕ್ಷದ ಚಿನ್ನ ತಗೊಂಡೋಗಿ ನೋಡಿ ಒಂದು ತಿಂಗಳಲ್ಲಿ. ನಿಮ್ಗೆ ಡೈಮಂಡ್ ಇಷ್ಟ ಆಗಿಲ್ಲ ಅಥವಾ ಯಾವುದೋ ಕಾರಣಗಳಿರ್ಬೋದು. So this is a third point which I am telling. ನಾಲ್ಕನೇ ಪಾಯಿಂಟ್, ಬರಬೇಕು, ಬನ್ನಿ ನೋಡಿ, ಪರ್ಚೇಸ್ ಮಾಡಿ ಅಂತ ನಾವು ಹೇಳ್ತೀವಿ. ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ತೀರಾ, ಇಲ್ದಿದ್ರೆ ನೀವು ಹೋಗ್ತಿರೋದು ನಮ್ಗೆ ಗೊತ್ತಿದೆ. ನಮ್ಮ ಗ್ರಾಹಕ ಸೇವೆ, ನಮ್ಮ ಮಾತುಗಳು, ನಮ್ಮ ಗೈಡೆನ್ಸ್. ನೀವು ಚಿನ್ನ ತಗೊಳ್ಳುವಾಗ ನಮ್ಮ ಇಲ್ಲಿಯ ಸೇಲ್ಸ್ ಸಿಬ್ಬಂದಿಗಳು ನಿಮಗೆ ಚಿನ್ನ ಮಾರ್ತಾ ಇಲ್ಲ, they are telling you a concept. ನಿಮ್ಗೆ ಇದು ಬೇಡ, ಇದು ಡೈಲಿ ವೇರ್ ಆದ್ರೆ ಹಿಂಗಿರುತ್ತೆ, ಇದು ಇಲ್ಲಿ ಇದರಲ್ಲಿ ಕಸ ನಿಲ್ಲುತ್ತೆ, ನಿಮ್ಗೆ ಯಾವ ಹಿನ್ನೆಲೆಯಲ್ಲಿ they will guide you. ಇದು ಮುಳಿಯದ ಇನ್ನೊಂದು ವಿಶೇಷ. ಬರೀ ನಾವು ಚಿನ್ನ ಮಾರ್ತಾ ಇಲ್ಲ, ಚಿನ್ನದ ಜೊತೆಗೆ ನಿಮಗೆ ಚಿನ್ನದ ಮೇಲಿನ ಆ ಇನ್ಪುಟ್ ಅನ್ನು ಸಹ ಕೊಡ್ತಾ ಇದ್ದೀವಿ. ಹೇಗೆ ಅದನ್ನ ಸೇವ್ ಮಾಡಬೇಕು, ಹೇಗೆ ಅದನ್ನ ತೊಳಿಬೇಕು, ಇಂಥದ್ದೆಲ್ಲ ಇನ್ಪುಟ್ ಅನ್ನು ನಾವು ಕೊಡ್ತಾ ಇದ್ದೇವೆ. ಸಮಾಜದ ಜೊತೆಗಿದ್ದೇವೆ, ರಾಜಕೀಯ ಶಕ್ತಿಯಾಗಿದೆ.